ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತೇನಂದರೆ ಬನ್ನಿ ತೋರಿಸ್ತೀನಿ, ನಾನು dressing table organize ಮಾಡ್ಕೊಂಡು ಇಟ್ಟಿದ್ದೀನಿ. ಬನ್ನಿ ಯಾವ ಥರ ಆರ್ಗನೈಸ್ ಮಾಡಿದ್ದೀನಿ ಅಂತ ನಾನು ನಿಮಗೆ ಇವತ್ತು ಈ ವಿಡಿಯೋದಲ್ಲಿ ತೋರಿಸ್ತಿದ್ದೀನಿ. ಬನ್ನಿ. ಚೈನ್ಸ್ ಎಲ್ಲ ನಾನು ಇಲ್ಲಿ ಇಟ್ಕೊಂಡಿದ್ದೀನಿ, ಯಾಕಂದರೆ ನಾನು ಇವಾಗ ಇನ್ ಕೇಸ್ ನಂಗೆ ಹೊರಗಡೆ ಹೋಗಬೇಕು, ಏನಾದರೂ ಚಿಕ್ಕದಾಗಿ ಪಾರ್ಟಿ ಅರೇಂಜ್ ಮಾಡಿದರೆ ಆ ಆ ಟೈಮಲ್ಲೆಲ್ಲ ಬೇರೆ ಜ್ಯುವೆಲ್ಸ್ ಎಲ್ಲ ಹುಡುಕ್ಲಿಕ್ಕೆ ತುಂಬಾ ಕಷ್ಟ. ಸೊ ಈ ಥರ ಹ್ಯಾಂಗ್ ಮಾಡಿಬಿಟ್ರೆ ನಂಗೆ ತುಂಬಾ ಈಸಿ ಆಗುತ್ತೆ. ಹಾಗೆ ನಾನು ಟ್ರೆಡಿಷನಲ್ ಜ್ಯುವೆಲ್ರಿ ಬಂದುಬಿಟ್ಟು ಬೇರೆ ಕಡೆ ಇಟ್ಟಿದ್ದೀನಿ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಸೊ ಇದು ನಂದು ಚೋಕರ್ಸ್ ಇಲ್ಲಿದೆ, ಜೀನ್ಸಿಗೆಲ್ಲ ಹಾಕೊಳ್ತೀನಿ ಚೋಕರ್ಸ್. ಆ ಕಡೆ ಇಲ್ಲೂ ಚೈನ್ಸ್, ಹಾಗೆ ನನ್ನ ಮಗಳದ್ದು ಚೈನ್ ಕೂಡ ಇದೆ ಇದರಲ್ಲಿ. ಈ ಥರ ವೆಸ್ಟರ್ನ್ ಡ್ರೆಸ್ಸಿಗೆಲ್ಲ ಈ ಥರ ನಾನು ಹಾಕ್ಕೊಳ್ತೀನಿ. ಸೊ ಇದನ್ನೆಲ್ಲ ಯಾವತ್ತು ನಾನು ಫ್ರೀಕ್ವೆಂಟ್ಲಿ ಯೂಸ್ ಮಾಡ್ತೀನಿ, ಅದೆಲ್ಲ ನಾನು ಇಲ್ಲಿ ಹ್ಯಾಂಗ್ ಮಾಡಿ ಮಾಡ್ಕೊಂಡಿದ್ದೀನಿ. ಸೊ ನೆಕ್ಸ್ಟ್ ಬನ್ನಿ ಈ ಕಡೆ ರೈಟ್ ಸೈಡ್ ನೋಡಿ, ಇಲ್ಲಿ ನೀವು ನೋಡ್ಬೋದು ಇಲ್ಲಿ spray, hair serum, aloe vera skin gel, ಈ ಥರ ಸ್ಪ್ರೇ ಎಲ್ಲ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ಡೈಲಿ ನಾನು ಯೂಸ್ ಮಾಡೋದು makeup ರಿಮೂವರ್, ಸನ್ಸ್ಕ್ರೀನ್, ನನ್ನ ಫೇವ್ರೇಟ್ ನೇಲ್ ಪಾಲಿಷ್ ರಿಮೂವರ್, ಆಮೇಲೆ ಫೌಂಡೇಶನ್, ನೈಟ್ ಕ್ರೀಮ್, ಫೌಂಡೇಶನ್ ಎರಡು ಇದೆ ನನ್ನ ಹತ್ರ. ಆಮೇಲೆ rose water, face wash, concealer, lip balm, aloe vera gel, moisturiser, ಆಮೇಲೆ ಮೇನ್ ಪ್ರೈಮರ್. ಸೊ ಇದರಲ್ಲಿ ಇಷ್ಟು ಇಟ್ಕೊಂಡಿದ್ದೀನಿ. ಹಾಗೆ ನೀವು ಈ ಕಡೆ ನೋಡಿದರೆ ಇಲ್ಲಿ ಸೆಟ್ಟಿಂಗ್ ಸ್ಪ್ರೇ ಇದೆ, ಆಮೇಲೆ ಶ್ಯಾಂಪೂ ಇದೆ, ಶವರ್ ಜೆಲ್, ಆಮೇಲೆ ಇಲ್ಲೂ ಇದೆ ನಂದು ನೇಲ್ ಪಾಲಿಷ್ ರಿಮೂವರ್, ಆಮೇಲೆ ರೋಸ್ ವಾಟರ್, ಕಲರ್ ಬಾರ್ ಅವ್ರದ್ದು ಶಿಮ್ಮರ್ ಇದೆ, ಹೈಲೈಟರ್, ಆಮೇಲೆ moisturising lotion, solution, baby oil, ನಂದು ಪಿ ಓದು ಇದೆ ಇಲ್ಲಿ, ಬೇಬಿ ಆಯಿಲ್ ಮತ್ತು ಬೇಬಿ ಲೋಷನ್ ಇದೆ. ಆಮೇಲೆ ಇಲ್ಲಿ ನೋಡ್ಬೋದು ಫೇಸ್ ಪ್ಯಾಕ್ ಇಟ್ಕೊಂಡಿದ್ದೀನಿ. ಯಾವುದು ಮಾಡಲ್ಲ, ಮಾಡಿದಾಗೆಲ್ಲ ಇದನ್ನೇ ಯೂಸ್ ಮಾಡ್ಕೊಳ್ತೀನಿ. ತುಂಬಾ ನನಗೆ ಇಷ್ಟ, ಹಾಗೆ ನನ್ನ ಫೇಸಿಗೆ ತುಂಬ ಸೆಟ್ ಆಗಿದೆ ಇದು. ಆಮೇಲೆ ಮಾಯ್ಶ್ಚರೈಸರ್, ಆಮೇಲೆ ಇದರಲ್ಲಿ ಬಂದುಬಿಟ್ಟು ನಾನಿಲ್ಲಿ ಏನೆಲ್ಲ ಅಂದರೆ I ಲ್ಯಾಶಸ್ದು ಗ್ಲೂ ಆಗಿರ್ಬೋದು, ನೇಲ್ ಕಟರ್ ಆಗಿರ್ಬೋದು, ಸೊ ಇಲ್ಲಿ ನಾನು ಗ್ಲೂ ಟೂಲ್ಸ್ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಲಿಪ್ಸ್ಟಿಕ್ ಈ ಥರ ಮ್ಯಾಟ್ ಇರ್ಬೋದು ಅಥವಾ ಗ್ಲಾಸಿ ಲಿಪ್ಸ್ಟಿಕ್ ಎಲ್ಲ ನಾನು ಇದರಲ್ಲಿ ಇಟ್ಕೊಂಡಿದ್ದೀನಿ. ಇಲ್ಲಿ ಕನ್ಸೀಲರ್ ಇದೆ, ಇಲ್ಲಿ ನೋಡಿ ಲಿಪ್ಸ್ಟಿಕ್ ಎಲ್ಲ ಒಂದೇ ಇದರಲ್ಲಿ ಇಟ್ಕೊಂಡಿದ್ದೀನಿ. ಅದರಲ್ಲಿ ನನ್ನ ಫೇವ್ರೆಟ್ ಶೇಡ್ ಬಂದುಬಿಟ್ಟು ಇದು ಸೇಮ್, ಸ್ವಲ್ಪ ಡಿಫ್ರೆಂಟ್ ಇದೆ. ಈ ಥರ ಶೇಡ್ಸ್ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಶೇಡ್ಸ್ ಇದೆ. ಲಿಪ್ಸ್ಟಿಕ್ ಕಲೆಕ್ಷನ್ಸ್ ಇದೆಲ್ಲ ಇಲ್ಲಿ ಇಟ್ಕೊಂಡು ಲಿಪ್ ಲೈನರ್ ಕೂಡ ಇದ್ರ ಜೊತೆಗೆ ಇಟ್ಟಿದ್ದೀನಿ. ಇದು ಬಂದುಬಿಟ್ಟು eyeliner, kajal, mascara, eyeliner, so different different ಇಲ್ಲಿ ಇಟ್ಕೊಂಡಿದ್ದೀನಿ ಇದು. ಆಮೇಲೆ ಇದು ಗೊತ್ತಿರೋದೇನೆ, ಇದು ತುಂಬ ಜನಕ್ಕೆ ಲಾಕ್ಡೌನ್ ಟೈಮಲ್ಲಿ ಯೂಸ್ ಆಗಿರ್ಬೋದು ಅಂತ ಅನ್ಕೊಳ್ತೀನಿ. ಯಾಕಂದರೆ ಲಾಕ್ಡೌನ್ ಆಗಿರೋ ಇದ್ದಾಗ ನಮಗೆ ಪಾರ್ಲರ್ಗೆ ಹೋಗ್ಲಿಕ್ಕೆ ಆಗಿರಲಿಲ್ಲ. ಸೊ ಆ ಟೈಮಲ್ಲಿ ಐಬ್ರೋಸ್ ಎಕ್ಸ್ಟ್ರಾ ಎಲ್ಲ ಬಂದಾಗ ಹೇರ್ ರಿಮೂವ್ ಮಾಡಲಿಕ್ಕೆ ಇದು ಯೂಸ್ ಆಗಿತ್ತು. ಇದು ಫೇಶಿಯಲ್ ರೇಸರ್. ಸೊ ಐಬ್ರೋಸ್ ಆಗಿರ್ಬೋದು, ಅಪ್ಪರ್ ಲಿಪ್ ಆಗಿರ್ಬೋದು, ಇಲ್ಲ ಅಂದರೆ ಚಿನ್ ಏರಿಯಾ ಎಲ್ಲ ಕಡೆ ನಿಮಗೆ ಅಂದರೆ ಇಲ್ಲೆಲ್ಲ ಹೇರ್ ಎಕ್ಸ್ಟ್ರಾ ಹೇರ್ಸ್ ಎಲ್ಲ ಇದ್ದರೆ ಇದರಿಂದ ರಿಮೂವ್ ಮಾಡಲಿಕ್ಕೆ ತುಂಬಾ ಈಸಿ, ಹಾಗೆ ತುಂಬಾ ಬೇಗನೆ ಈಸಿಯಾಗಿ ರಿಮೂವ್ ಮಾಡ್ಬೋದು. ಮತ್ತೊಂದು ಏನಂದರೆ ಎಲ್ಲರೂ ಹೇಳ್ತಾರೆ ರೇಸರ್ ಯೂಸ್ ಮಾಡಿದರೆ ಹೇರ್ ತುಂಬ ಜಾಸ್ತಿಯಾಗಿ ಬರುತ್ತೆ ಅಂತ, ಬಟ್ ಏನು ಆ ಥರ ಇಲ್ಲ. ನಮ್ಮದು ನ್ಯಾಚುರಲ್ ಗ್ರೋ ನ್ಯಾಚುರಲಾಗಿ ಯಾವ ಥರ ಇರುತ್ತೆ ಅಷ್ಟೇ ಬರುತ್ತೆ. ಏನು ರೇಸರ್ ಯೂಸ್ ಮಾಡ್ಕೊಂಡು ತುಂಬ ಬರುತ್ತೆ ಅಂತ ಏನೂ ಇಲ್ಲ. ಅಲ್ಲ ದಪ್ಪ ಬರ್ಬೋದು, ಡಾರ್ಕ್ ಬರುತ್ತೆ, ಆ ಥರ ಏನಿಲ್ಲ. ನಾನು ಯೂಸ್ ಮಾಡಿದ್ದೀನಿ, ತುಂಬಾ ಇಷ್ಟ. ಇಲ್ಲಿ ಟಿಶ್ಯೂಸ್ ಇಟ್ಟಿದ್ದೀನಿ. ಹಾಗೆ ಇಲ್ಲಿ ನಾನು ನಂದು ಸ್ಟಿಕ್ಕರ್ಸ್ ಇಟ್ಕೊಂಡಿದ್ದೀನಿ. ಅಂದರೆ ನಾನು ಯಾವತ್ತೂ ಜಾಸ್ತಿಯಾಗಿ ಯೂಸ್ ಮಾಡಲ್ಲ, ಸಮ್ಟೈಮ್ಸ್ ಯೂಸ್ ಮಾಡ್ತೀನಿ ಅಷ್ಟೇ. ಆಮೇಲೆ ಇಲ್ಲಿ ಎಕ್ಸ್ ಇಲ್ಲಿ ನೋಡ್ಬೋದು, ಇದು ನೇಲ್ ಪಾಲಿಶ್. ಇದು ಕೂಡ ನೇಲ್ ಪಾಲಿಶ್ ತುಂಬಾ ಕಲೆಕ್ಷನ್ಸ್ ಇದೆ ನನ್ನ ಹತ್ರ. ಹಾಗೆ ಕ್ಲಚಸ್ ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಏರ್ ಬ್ರಷ್, ಕೋಂಬ್. ಆಮೇಲೆ ಇಲ್ಲಿ ನೋಡ್ಬೋದು ನನ್ನ ಹತ್ರ ನೇಲ್ ಪೇಂಟ್ ಯಾವುದೆಲ್ಲ ಕಲೆಕ್ಷನ್ಸ್ ಇದೆ ಅಂತ. ನನ್ನ ಫೇವ್ರೆಟ್ ಕಲರ್ ಇಲ್ಲಿದೆ. ಇದು ನನ್ನ ಬಂದ್ಬಿಟ್ಟು ಫೇವ್ರೆಟ್ ಕಲರ್. ಇವಾಗಲೂ ಆಲ್ರೆಡಿ ನಾನು ಅಪ್ಲೈ ಮಾಡ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ನಾನೆಲ್ಲ ಬ್ರಷ್ ಇಟ್ಕೊಂಡಿದ್ದೀನಿ. ಇನ್ನೂ ಬ್ರಷಸ್ ಇದೆ ಇಲ್ಲಿ ಕೆಳಗಡೆ. ಸೊ ಇಷ್ಟು ಮೇಲೆ ಆದಮೇಲೆ ಡ್ರಾರ್ಸ್ ಇದೆ. ಫಸ್ಟ್ ಡ್ರಾರ್ ಓಪನ್ ಮಾಡಿದರೆ ಇಲ್ಲಿ ನಾನು ಡೈಲಿ ವೇರಿದು ಎಲ್ಲ ನಂದು ಇಯರಿಂಗ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ವೆಸ್ಟರ್ನಿಗೆ ಹಾಕಿರೋದು, ಸಿಂಪಲ್ ಡ್ರೆಸ್ಸಿಗೆಲ್ಲ ಹಾಕೊಳ್ಳೋದು ನಾನು ಇಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇಲ್ಲಿ ಜೆಲ್ ಕಾಜಲ್ ಇದೆ. ಆಮೇಲೆ ಇದರೊಳಗಡೆ ಬ್ರಷ್ ಇದೆ, ಹೈಲೈಟರ್ ಇದೆ, ಆಮೇಲೆ ರೋಸ್ ಪೌಡರ್, ಇಲ್ಲೂ ಅಷ್ಟೇ ರೋಸ್ ಪೌಡರ್ ಮತ್ತು ಐಲ್ಯಾಶಸ್ ಕೂಡ ಇಟ್ಕೊಂಡಿದ್ದೀನಿ ಇಲ್ಲಿ. ಈ ಕಡೆ ನೋಡಿದರೆ ನಂದು ಪ್ಯಾಲೆಟ್ಸ್ ಇದೆ.
ಫಸ್ಟ್ ಡ್ರಾವರ್ ಆಯಿತು. ಸೆಕೆಂಡ್ ಡ್ರಾವರಲ್ಲಿ ಇಲ್ಲಿ ಇಯರ್ಬಡ್ಸ್, ಟಿಶ್ಯೂ, ಆಮೇಲೆ ವಾಚ್ ಇಟ್ಟಿದ್ದೀನಿ, ಆಮೇಲೆ ವೈಪ್ಸ್ ಇದೆ. ಸೊ ಇದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಈ ಡ್ರಾವರ್ ಓಪನ್ ಮಾಡಿದರೆ ಇದರಲ್ಲಿ ನಂದು ಟ್ರೆಡಿಷನಲ್ ಡ್ರೆಸ್ಸಿಗೆ ಇಯರಿಂಗ್ಸ್ ಎಲ್ಲ ಹಾಕ್ಕೊಳ್ತೀನಲ್ವ, ಅದೆಲ್ಲ ಇದರಲ್ಲಿದೆ. ಜ್ಯುವೆಲ್ರಿ ಎಲ್ಲ ಇದರಲ್ಲಿದೆ, ಟ್ರೆಡಿಷ್ನಲ್ ಜ್ಯುವೆಲ್ರಿ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲೆಲ್ಲ ಕ್ಲಿಪ್ಸ್ ಆಗಿರ್ಬೋದು, ಬಾಬಿನ್ಸ್ ಆಗಿರ್ಬೋದು, ಈ ಥರ ಕ್ಲಿಪ್ಸ್ ಇದೆ, ಟಿಕ್ ಟ್ಯಾಕ್ ಇದೆ, ರಬ್ಬರ್ ಬ್ಯಾಂಡ್ಸ್ ಇದೆ. ಸೊ ಇದೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಇದರಲ್ಲಿ ಬ್ಯಾಂಗಲ್ಸ್ ಇಟ್ಕೊಂಡಿದ್ದೀನಿ ಟ್ರೆಡಿಷ್ನಲ್ ಇದು. ರಬ್ಬರ್ ಬ್ಯಾಂಡ್ಸ್ ಎಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಹೇರ್ ಆಕ್ಸೆಸರೀಸ್ ಇಟ್ಕೊಂಡಿದ್ದೀನಿ. ಇಲ್ಲಿ ಈ ಥರ ನಾನು ಹೇರ್ ಹೇರ್ ಸ್ಟೈಲ್ ಎಲ್ಲ ಮಾಡಲಿಕ್ಕೆ ಹಾಕ್ಕೊಳ್ತೀನಿ. ಈ ಥರ ವ್ಯಾನಿಟಿ ಬ್ಯಾಗೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಇದರಲ್ಲಿ ಹೇರ್ ಸ್ಟೈಲ್ ಮಾಡಬೇಕಾದ್ರೆ ಅಂದರೆ ಡಿಫ್ರೆಂಟಾಗಿ ಹೇರ್ ಸ್ಟೈಲಿಗೆ ಹೇರ್ ಬನ್ಸೆಲ್ಲ ಇದರಲ್ಲಿ ಇಟ್ಕೊಂಡಿದ್ದೀನಿ. ಆಮೇಲೆ ಹೇರ್ ಸ್ಟ್ರೈಟ್ನರ್, ಬ್ಲೋವರ್, ಕರ್ಲಿಂಗ್ ಮಿಷಿನ್, ಹಾಗೆ ಡೈರೆಕ್ಟಾಗಿ ಅಂದರೆ ಈ ಥರ ನೋಡಿ ಇದನ್ನು ಯೂಸ್ ಮಾಡ್ಕೊಂಡು ಹೇರ್ ಕರ್ಲ್ ಮಾಡ್ಕೋಬೋದು. ಸೊ ಇದೆಲ್ಲ ಹೇರ್ ಆಕ್ಸೆಸರೀಸ್ ನಾನೆಲ್ಲ ಇದರಲ್ಲೇ ಇಟ್ಕೊಂಡಿದ್ದೀನಿ. ನೋಡಿದ್ರಲ್ವ ನಾನು ಯಾವ ಥರ ಆರ್ಗನೈಸ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ ಅಂತ.
ಇವತ್ತಿನ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗ್ತೀನಿ. ಅಲ್ಲಿಯವರೆಗೆ take care and stay safe. Bye.